ಸುಮ್ಮನೆ ಗಂಡಿಸಲ್ಲಪ್ಪ ನೀನು ಸುಮ್ಮನೆ ಗಂಡಿಸಲ್ಲಪ್ಪ ನೀನು ಸುಮ್ಮನೆ ಒಂಥರ ಉತ್ತರದ ಪೌರುಷ ಎಲ್ಲದಕ್ಕೂ ಜಾತಿ ಗಣತಿ ಏ ಬಂದೆ ಕೊಟ್ಟೆ ಕೊಡ್ತೀನಿ ಮಾಡೇ ಮಾಡ್ತೀನಿ ಈಗ ಏನಾಯಿತು ಇಲ್ಲ ಅಂತ ಅದು ಕ್ಯಾಬಿನೆಟಿಗೆ ಬರ್ತಾಯಿಲ್ಲ ಅಂತ ಸುಮ್ಮನೆ ಕ್ಯಾಬಿನೆಟ್ ಇವರು ಹೈಕಮಾಂಡ್ ಮೇಲೆ ಹೇಳೋದು ಸಿದ್ದರಾಮಯ್ಯನವರೇ ಕರ್ನಾಟಕದ ಮಟ್ಟಿಗೆ ನೀವೇ ಹೈಕಮಾಂಡು ಹೈಕಮಾಂಡ್ ನಿಮಗೆ ಹೆದರ್ಕತ್ತದೆ ಎಷ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಸುಮ್ಮನೆ ಹೈಕಮಾಂಡ್ ಹೆಸ್ರು ಹೇಳ್ತೀರ ನೀವು ನಾ ಸುಮ್ಮನೆ ಗಂಡಿಸಲ್ಲಪ್ಪ ನೀನು ಸುಮ್ಮನೆ ಒಂಥರ ಉತ್ತರನ ಪೌರುಷ ಎಲ್ಲದಕ್ಕೂ ಮಾಡೇ ಮಾಡಿ ಹತ್ತು ವರ್ಷ ಆಯ್ತಲ್ರಿ ಹತ್ತು ವರ್ಷ ಆಯಿತು ಜಾತಿ ಜನಗಣತಿ ಕಾಂತರಾಜ್ ಆಯೋಗ ವರದಿ ಕೊಟ್ಟು ಸರ್ಕಾರಕ್ಕೆ ಹತ್ತು ವರ್ಷ ಆಯಿತು ಅದನ್ನ ಮುಟ್ಟು ನೋಡಲಿಲ್ಲ ನೀವು ಈಗ ನಾನು ಜಾರಿಗೆ ತರ್ತೀನಿ ನಿಮ್ಗೇನಪ್ಪ ಅಂದ್ರೆ ಇದು ಒಂಥರ ಅಸ್ತ್ರ ನಿಮಗೆ ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ಇಲ್ಲ ಅಹಿಂದ ಇಲ್ಲ ಜಾತಿ ಜನಗಣತಿ ಇದನ್ನು ತಗೊಂಡು ಹೋಗ್ತೀರ ನೀವು ಬೇರೆ ಟೈಮಲ್ಲಿ ಏನಿಲ್ಲ ಹಾಗಾಗಿ ಇದು ಸುಮ್ಮನೆ ಮಾಡ ಈಗ ದೇವರಾಜರ್ಸ್ ಹಾವುನೂರು ವರದಿಯನ್ನು ಸ್ವೀಕಾರ ಮಾಡದೆ ಹೋಗಿದ್ರು ಅವತ್ತಿನ ದಿವಸಕ್ಕೆ ಅವತ್ತು ಹೀಗೆ ಆಯಿತು ದೇವರಾಜರ್ಸ್ ಕಾಲದಲ್ಲೂ ಮೊದಲೇ ಅದನ್ನು ಬಿಡುಗಡೆ ಮಾಡಿಬಿಟ್ರು ಮೆಂಬರ್ಗಳೇ ಮೆಂಬರ್ಗಳೇ ಕೆ ಎಚ್ ಪಾಟೀಲ್ನ ಚಿ ಚಿತಾವಣೆ ಮೇಲೆ ಒಂದು ಮೂರು ನಾಲ್ಕು ಜನ ರಿಲೀಸ್ ಮಾಡಿಬಿಟ್ರು ಆದರೂ ದೇವರಾಜರು ಕುಗ್ಲಿಲ್ಲ ಅವನವರು ವರದಿಯನ್ನು ಬಿಡುಗಡೆ ಮಾಡಿದ್ರು ಭಾಳ ಜನ ಹುಡುಗರಿಗೆ ಇವತ್ತಿನ ದಿವಸ ಎ ಸಿ ಡಿ ಸಿ ಏನೆಲ್ಲ ಆಗಿದ್ದಾರೆ ಅದು ಕಾರಣ ಅದು ಆಮೇಲಿಂದ ಚಿನ್ನಪ್ಪ ರೆಡ್ಡಿ ಇರ್ಬೋದು ವೆಂಕಟಸ್ವಾಮಿ ವರದಿ ಇರ್ಬೋದು ಸರ್ಕಾರಗಳು ಬರೆದು ಸರಿಯಾಗಿ ನಡ್ಕೊಂಡಿದ್ದಾವೆ ಆದರೆ ನೀವು ಇದನ್ನು ಸುಮ್ಮನೆ ಬರೀ ನಿಮ್ಮ ಅಸ್ತ್ರ ಇದು ನಿಮ್ಮ ನಿಮ್ಮ ಒಂಥರ ನಿಮ್ಮ ರಕ್ಷಣೆಗಾಗಿ ಇದು ಇಟ್ಕೊಂಡ್ಬಿಟ್ಟಿದಾರೆ ಅಹಿಂದ ಏನು ಕಡ್ದೆ ತಾಕಿದ್ರಿ ಅಯ್ಯಕ್ಕೆ ಏನು ಮಾಡಿದ್ರಿ ಅಯ್ಯಿಂದ ಅಹಿಂದ ಅವ್ರು ನಿಮ್ಮ ಸ್ವಂತ ಜಾತಿಯವ್ರಿಗೆ ಏನು ಮಾಡಲಿಲ್ಲ ಕುರುಬ ಸಮುದಾಯಕ್ಕೆ ಕುರುಬರು ತನು ಮನ ಧನ ಅರ್ಪಣೆ ಆಯಿತು ನಿಮಗೆ ಏನು ಮಾಡಿದ್ರು ಒಂದು ಮೆಡಿಕಲ್ ಕಾಲೇಜ್ ಬಗ್ಗೆ ಯೋಗ್ಯತೆ ಇಲ್ಲ ಒಂದು ಇಂಜಿನಿಯರ್ ಕಾಲೇಜ್ ಕೊಡಲಿಲ್ಲ ಅವ್ನು ಯಾವ ರೀತಿನಲ್ಲ ಅವ್ನು ಯಾರು ಇಟ್ಕೊಂಡಿದ್ರ ಮಂತ್ರಿ ಕುರುಬ ಅವ್ನು ಕುರುಬರು ರೆಪ್ರೆಸೆಂಟೇಟಿವ್ ಅವನು ಬೈರ್ತಿ ಸುರೇಶ್ ಕುರುಬರು ರೆಪ್ರೆಸೆಂಟೇಟಿವ್ ಏನಿಲ್ಲ ಇವನು ಥೂ ತು ತು ಥೂ ತು ತು ರಾವ ಹಾಗಾಗಿ ತಾವು ಈ ಜಾತಿ ಜನಗಣತಿಯನ್ನು ಥರ ಹೇಳಿತನ ಬಿಟ್ಟು ಮಾಡಿರಿ ರಿಸೀವ್ ಮಾಡಿ ಥ್ರೋ ಇಟ್ ದ ಜನ್ರಲ್ ಪಬ್ಲಿಕ್ ಫಾರ್ ವ್ಯಾಸ್ಟ್ ಡಿಸ್ಕಷನ್ ಡಿಸ್ಕಷನ್ನೇ ಆಗ್ತಾ ಇಲ್ಲ ಇದು ಜನರಿಗೂ ಗೊತ್ತಾಗ್ತಾ ಇಲ್ಲ ಅದೇನಿದೆ ಅದರೊಳಗಡೆ ಅಂತೇಳಿ ಸುಮ್ಮನೆ ಬಿಡೋದು ಹೊತ್ತಗಡೆ ಕಾಂತರಾಜ್ ವರದಿ ಬಿಡ್ತೀನಿ ಇದು ವರದಿ ಬಿಡ್ತೀನಿ ಅದು ಏನಿಲ್ಲ ಬಟ್ ನೀವೇ ಓದಿದ್ದೀರೋ ಇಲ್ಲೋ ನನಗೆ ಬಹಳ ಡೌಟ್ ನೀವು ನೀವು ಇಲ್ಲ ಅಂತ ಕಾಣ್ತೀವಿ ಸಿದ್ದರಾಮಯ್ಯ ಯು ಹ್ಯಾವ್ ನಾಟ್ ಸ್ಟಡಿ ಇದನ್ನು ಜಾತಿ ನಾನು ಹಾಗಾಗಿ ಬರೀ ಬುರಾಲ್ ಬಿಟ್ಕೊಂಡು ಸುಳ್ಳು ಹೇಳಿಕೊಂಡು ಹಾಂ ಇದು ಶೋಭಾಭಿಮಾನ ಅಲ್ಲ ನಿಮಗೆ ಶೋಭಾಭಿಮಾನ ಅಲ್ಲ